ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕ ಇರುವಂಥ ಬೆಲ್ಲೈಕನ್ನ ಕೂಡ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಇಲ್ಲಿ ಅಜ್ಜಿ ಮಾತಾಡ್ತಾ ಇರ್ತಾರೆ ಸಂಗೀತ ಜೊತೆಗೆ. ಹಾಂ, ಅಯ್ಯೋ ನಿನ್ನ ಪುಣ್ಯ, ನಿನ್ನ ಮಗ ನಿನ್ನಾದರೂ ಅಷ್ಟಾದರೂ ಕೇರ್ ಮಾಡ್ತಾನಲ್ಲ, ನನ್ನ ಬಗ್ಗೆ ಏನು ಕೇರ್ ಮಾಡ್ತಾನೆ ಬಿಡು, ಅವನು ಎಲ್ಲ ಬಿಟ್ಬಿಟ್ಟಿದ್ದಾನೆ ಅಂತಂದು ಹೇಳ್ತಾ ಇದ್ದರೆ, ಇಲ್ಲ ಅಮ್ಮ ನೀನು ಹಂಗೆಲ್ಲ ಅನ್ಕೋಬೇಡ, ಅವನು ಭೂಮಿನ ತುಂಬ ಚೆನ್ನಾಗಿ ಹಚ್ಕೊಂಡಿದ್ದಾನೆ, ಹಾಗಾಗಿ ಅದಕ್ಕೆ ಹಂಗೆ ಆಡ್ತಿರ್ತಾನೆ, ಭೂಮಿ ಕಂಡ್ರೆ ತುಂಬ ಇಷ್ಟ ಅವನಿಗೆ, ಆದರೆ ಹಾಗಂತ ನಮ್ಮನ್ನೆಲ್ಲ ಮರ್ತಿಲ್ಲ, ಅವನು ನಮ್ಮನ್ನು ಕೂಡ ಕೇರ್ ಮಾಡ್ತಾನೆ. ನಿಮಗೆ ಬೇಜಾರಾದಾಗ ನಿಮಗೆ ಸ್ವೀಟ್ ತಿನ್ನಬೇಕು ಅನಿಸಿದಾಗ ಯಾರು ಹೇಳಿ ಸ್ವೀಟ್ ತಂದು ಕೊಡ್ತಾ ಇದ್ದಿದ್ದು? ಅವನೇ ತಾನೆ, ಅದಕ್ಕೆ ಹೇಳ್ತಾ ಇರೋದು, ಅವನಿಗೆ ಹೇಳಿ ತಂದು ಕೊಡ್ತಾನೆ ಅಂತಂದು ಹೇಳಿದ್ರೆ, ಅಯ್ಯೋ ನಾನು ಈಗಲೇ ಹೋಗಿ ಧಾರವಾಡಕ್ಕೆ ಹೋಗಿ ಧಾರವಾಡ ಪೇಡ ತಂದು ಕೊಡ್ತೀನಿ ಬಿಡಿ ಅಜ್ಜಿ ನಿಮಗೋಸ್ಕರ ಅಂತಂದು ಅಪೇಕ್ಷೆ ಹೇಳುವಾಗ, ಏ ಸುಮ್ಮನಿರೆ, ಅವನು ಅಜಿತ್ಗೆ ಹೇಳಿ, ಅಜ್ಜಿ ಹೋಗಿ ಅಜಿತ್ ಕೇಳಿದ್ರೆ ತಂದು ಕೊಟ್ಟೆ ಕೊಡ್ತಾನೆ ಅಂತ ಹೇಳಿದ್ರೆ, ಫಸ್ಟು ನೀನು ಬಾಯಿಲಿ ಮಾವಿನಕಾಯಿ ಹೆಚ್ಚು ಬಾ, ಉಪ್ಪಿನಕಾಯಿ ಹಾಕಬೇಕು ಅಂತಂದು ಹೇಳ್ತಾ ಇದ್ದರೆ, ಅಪೇಕ್ಷೆ ನಾನಾ ನಾನಂತೂ ಹೆಚ್ಚಲ್ಲಪ್ಪ ಅಂತ ಹೇಳ್ತಿರ್ತಾಳೆ. ಹ್ಞೂ ನೀನೇ ಬಾರೆ ಹೆಚ್ಚು ಅಂತ ಸಂಗೀತ ಹೇಳ್ತಾ ಇದ್ದರೆ, ಈ ಕಡೆ ಅಜಿತು ಯೋಚನೆ ಮಾಡ್ತಾ ಇರ್ತಾನೆ, ನಾನು ಅವಳಿಗೆ ಹೋಗಿ ಸಾರಿ ಕೇಳಬೇಕಲ್ಲ, ಇವಾಗ ಭೂಮಿ ಎಲ್ಲಿದ್ದಾಳೆ, ಅದಕ್ಕೆ ಅಡುಗೆ ಮನೆಯಿದ್ದಾಳಾ, ಸರಿ ಅಲ್ಲೇ ಹೋಗಿ ಸಾರಿ ಕೇಳೋಣ. ಅಯ್ಯೋ ಅಲ್ಲಿದ್ದರೆ ಅಲ್ಲಿ ಕೆಲಸದವರು ಅಮ್ಮ ಎಲ್ಲರೂ ಇರ್ತಾರೆ, ನಾನು ಯಾಕೆ ಅವ್ರ ಮುಂದೆ ಸಾರಿ ಕೇಳಬೇಕು, ಹಾಗೆ ಏನಾದರೂ ಆದರೆ ಗೊತ್ತಾಗ್ಬಿಡುತ್ತೆ ನಾವಿಬ್ಬರು ಜಗಳಾಡ್ಕೊಂಡಿದ್ದೀವಿ ಅಂತಂದು, ಸೊ ಅದಕ್ಕೆ ಬೇಡ ಅಂತಂದು ಹೇಳೋ ಅಷ್ಟರಲ್ಲಿ ಭೂಮಿ ಅಲ್ಲಿಗೆ ಬರ್ತಾಳೆ. ಸೊ ಏನು ಮಾಡೋದು ಅಂತಂದು ಇಬ್ಬರು ಕೂಡ ಥಿಂಕ್ ಮಾಡ್ತಾ ಇರ್ತಾರೆ. ಯಜಮಾನ್ರೆ ನಾನು ಆ ಥರ ಮಾಡಬಾರ್ದಿತ್ತು, ನನ್ನದೇ ತಪ್ಪು ಅಂತಂದು ಸಾರಿ ಅಂತಂದು ಹೇಳೋದಕ್ಕೋದರೆ ಈ ಕಡೆ ಅಜಿತ್ನು ಕೂಡ ಸಾರಿ ಹೇಳ್ತಾರೆ, ಇಬ್ಬರು ಒಟ್ಟಿಗೆ ಕೂಡ ಸಾರಿ ಹೇಳ್ತಾರೆ. ಅಯ್ಯೋ ಒಟ್ಟಿಗೆ ಸಾರಿ ಹೇಳ್ದ, ಒಂದು ಸೆಕೆಂಡ್ ಕೂಡ ಹೆಚ್ಚು ಕಮ್ಮಿ ಆಗಲಿಲ್ವಲ್ಲ, ಮತ್ತು ನೀನು ಮನಸ್ಸಲ್ಲಿದ್ದರೆ ನೀನೇ ಫಸ್ಟ್ ಸಾರಿ ಕೇಳಬೇಕಿತ್ತು ಅಂತಂದು ಹೇಳಿದ್ರೆ, ಅಯ್ಯೋ ಆಯಿತು ಬಿಡಿ ಯಜಮಾನ್ರೆ, ನಾನು ನಿಮ್ಗೆ ಹೇಳ್ದೆ ಕೋರ್ಟಿಗೆ ಬಂದನಲ್ಲ ಅದಕ್ಕೆ ತಪ್ಪಾಯಿತು, ಕ್ಷಮಿಸ್ಬಿಡಿ, ಇನ್ಮೇಲೆ ಆ ಥರ ತಪ್ಪನ್ನ ಮಾಡಲ್ಲ ಅಂತಂದು ಹೇಳ್ತಾರೆ ಭೂಮಿ. ಆಗ ಸರಿ ಬಿಡು, ನಾನೇನೋ ಸಾರಿ ಕೇಳಬೇಕು ಅಂತ ಇದ್ದೆ, ನಾನು ನಿನ್ನೆ ನಡೀತಲ್ಲ ಆ ವಿಷಯಕ್ಕೆ ನಾನು ಸಾರಿ ಕೇಳಿದೆ ಅಷ್ಟೇ ಆಯಿತಾ ಅಂತಂದು ಹೇಳ್ತಾನೆ. ಆಯಿತು ಯಜಮಾನ್ರೆ, ಆದರೆ ಇನ್ಮೇಲೆ ನೀವು ನನಗೊಂದು ಮಾತು ಕೊಡಬೇಕು, ಅಮ್ಮಂದು ಬೇಲ್ ಆಗೋ ತನಕ, ಅಮ್ಮನ್ನ ನೀವು ಬಿಡಿಸೋ ತನಕ ನೀವು ಯಾವತ್ತೂ ಕೂಡ ನೀವು ಟ್ರಾನ್ಸ್ಫರ್ ಆಗಿ ಹೋಗ್ತೀನಿ ಬೇರೆ ಊರಿಗೆ ಅಂತಂದು ಹೇಳೋ ಹಾಗಿಲ್ಲ ಅಂತ ನನಗೆ ಮಾತು ಕೊಡಿ ಅಂತಂದು ಹೇಳಿಬಿಟ್ಟು ಭೂಮಿ ಇಲ್ಲಿ ಅಜಿತ್ ಹತ್ರ ಮಾತನ್ನ ತೊಗೊತಾಳೆ. ಸರಿ ಆಯಿತು ಹಾಗಿದ್ದರೆ ಇನ್ನೇನು ಅಂತಂದು ಹೇಳ್ತಾ ಇದ್ದರೆ, ಹೇಳಿದೆಲ್ಲ ನೀನು ಎಲ್ಲೂ ಟ್ರಾನ್ಸ್ಫರ್ ತೊಗೋಬೇಡ ಅಂತಂದು, ಆಯಿತು ತೊಗೊಳ್ಳೋಣ ಬಿಡು ಅಂತಂದು ಹೇಳ್ತಾ ಇದ್ದರೆ, ಸರಿ ಆಯಿತು ಬಾ ಆಫೀಸ್ಗೆ ಹೋಗ್ಬೇಕು ನಾನು, ಟೈಮ್ ಆಯಿತು ಅಂತಂದು ಹೇಳ್ತಾಯಿದ್ರೆ, ಹಿರಿಯ ಯಜಮಾನ್ರೆ ಬರ್ತೀನಿ ಅಂತಂದು ಈ ಕಡೆ ಭೂಮಿ ಆ ಕಡೆ ಹೋಗಿ ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಕಾಲು ಜಾರಿ ಬೀಳೋದಕ್ಕೆ ಅಂತಂದು ಹೋದಾಗ ಅಜಿತ್ತು ಹಿಡ್ಕೊಂಡ್ಬಿಡ್ತಾನೆ ಅವಳನ್ನ ಸೆರಗನ್ನ. ಅದೇ ಟೈಮ್ಗೆ ಅಜ್ಜಿ ಕೂಡ ಬಂದು ಬಿಡ್ತಾಳೆ. ಅಯ್ಯೋ ಏನರೋ ಇದು ಬೆಳಬೆಳಗ್ಗೆ ನಿಮ್ಮದು ಅಂತಂದು ಹೇಳ್ತಾ ಇದ್ದರೆ, ಅಯ್ಯೋ ಅಜ್ಜಿ ಹಾಗೇನಿಲ್ಲ ಅಂತಂದು ಹೇಳ್ತಾ ಇದ್ದರೆ, ಆಗ ಅಜ್ಜಿ, ಏ ಏನೋ ಹೇಳೋದು ನೀವು, ಒಟ್ಟಿನಲ್ಲಿ ನಾವು ಈ ಕಡೆ ಯಾರು ನಿಮ್ಮ ರೂಮ್ ಪಕ್ಕ ಸುಳ್ದಾಡೋ ಥರ ಮಾಡೋದೇ ಇಲ್ಲ ನೋಡಿ, ನೀವು ಆ ಥರ ಮಾಡಿಬಿಟ್ಟಿದ್ದೀರಾ, ಈ ಕಡೆ ಯಾರೂ ಓಡಾಡಬಾರ್ದು ಅಲ್ವಾ ನಿಮಗೆ, ಡೋರ್ ಹಾಕೊಳ್ಳೋದಕ್ಕೆ ಏನೋ ರೋಗ ನಿನಗೆ ಅಂತಂದು ಬೈತಾಯಿದ್ರೆ, ಅಯ್ಯೋ ಅಜ್ಜಿ ಹೆಂಗೂ ಹೊಸ್ದಾಗಿ ಮದುವೆ ಆದವರಲ್ವ, ಅದಕ್ಕೆ ಸ್ವಲ್ಪ ಚೆನ್ನಾಗಿ ಅವಳ ಜೊತೆ ಮಾತಾಡ್ತಾ ಇದ್ದೆ ಅಂತಂದು ಹೇಳಿದ್ರೆ, ಏ ನಂಗೆ ಗೊತ್ತು ಸುಮ್ಮನಿರು, ನೀನು ಎಷ್ಟು ಚೇಂಜ್ ಆಗಿದೆಯಾ ಅಂತಂದು, ನನ್ನ ಮಗ ನನ್ನ ಮೊಮ್ಮಗ ಗಂಡು ಹುಲಿ ಅಂತ ಅಂದ್ಕೊಂಡಿದ್ದೆ, ನೀನು ನೋಡಿದ್ರೆ ಖಡಕ್ ಪೊಲೀಸ್ ಆಫೀಸರ್ ಹೋಗ್ಬಿಟ್ಟು ಈ ಥರ ಸೆರಗಿಡ್ಕೊಂಡು ಓಡಾಡ್ತಾ ಇದೆಯಲ್ಲ ಹೆಂಡ್ತಿದು, ನನಗಂತೂ ನಾಚಿಕೆ ಆಗ್ತಿದೆ ನೋಡು ನಿನ್ನ ಪೊಲೀಸ್ ಆಫೀಸರ್ ಅಂತ ನಾನು ಹೇಳ್ಕೊಳ್ಳೋದಕ್ಕೆ, ಛೇ ಅಂತಂದು ಹೇಳ್ತಾಯಿದ್ರೆ, ಸರಿ ಏನಕ್ಕೆ ಅಜ್ಜಿ ಇಲ್ಲಿ ಬಂದ್ರಿ ಅಂತಂದು ಹೇಳಿದ್ರೆ, ಅಯ್ಯೋ ಏನೂ ಇಲ್ಲ ಹೋಗು ಡೋರಾಕೋ ಅಂತಂದು ಹೇಳಿಬಿಟ್ಟು ಅಜ್ಜಿ ಹೋಗ್ತಾರೆ. ಸರಿ ಸರಿ ಡೋರಾಕೋ, ಅಜ್ಜಿ ಮತ್ತೆ ಬಂದುಬಿಟ್ರೆ ಕಷ್ಟ ಅಂತಂದು ಇಲ್ಲಿ ಅಜಿತ್ ಹೇಳಿದ್ರೆ, ಅಯ್ಯೋ ಏನಿದು ಹಿಂಗೆ ಅನ್ಕೊತಾರೆ, ನೀವೇನ್ರಿ ದೊಡ್ಡೋರ ಹತ್ರ ಆ ಥರ ಎಲ್ಲ ಮಾತಾಡ್ತಾರಾ ಅಂತಂದು ಅಜಿತ್ಗೆ ಇಲ್ಲಿ ಭೂಮಿ ಹೇಳಿದ್ರೆ, ಅಯ್ಯೋ ಅಂದ್ಕೊಳ್ಳಿ ಬಿಡು ನಾವಿಬ್ಬರು ತುಂಬ ಚೆನ್ನಾಗಿದ್ದೀವಿ ಅಂತ ಅನ್ಕೊತಾರೆ ಅಂತಂದು ಹೇಳಿದ್ರೆ, ಅಯ್ಯೋ ಆದ್ರೂ ದೊಡ್ಡೋರ ಹತ್ರ ಆ ಥರ ಎಲ್ಲ ಮಾತಾಡ್ತಾರಾ ಅಂತಂದು ಹೇಳ್ತಾ ಇದ್ದರೆ, ಈ ಕಡೆ ಭೂಮಿ ಕೋಪ ಮಾಡ್ಕೊತಾಳೆ. ಅಯ್ಯೋ ನೀವೆಲ್ಲ ಹಿಂಗೆಲ್ಲ ಮಾಡ್ತೀರಪ್ಪ, ನನಗೆ ಒಂಥರ ಮುಜುಗರ ಆಗುತ್ತೆ ಅಂತಂದು ಸಿಟ್ಟು ಮಾಡ್ಕೊತಾಳೆ. ಆಗ ಅಯ್ಯೋ ಎಲ್ಲಿ ಒಂದು ಸ್ವಲ್ಪ ನಗು ನೋಡೋಣ ಅಂತಂದು ಹೇಳ್ತಾ ಇದ್ದರೆ, ಯಾವ ಥರ ನಗಬೇಕು ಅಂತಂದು ಹೇಳಿದ್ರೆ ಜೋರಾಗಿ ನಕ್ಬಿಡ್ತಾಳೆ. ಅಯ್ಯೋ ಈ ಥರ ಎಲ್ಲ ಸುಂದರವಾಗಿ ನಗು ಅಪ್ಸರೆ ಥರ ಅಂತಂದು ಹೇಳಿದ್ರೆ, ಹ್ಞೂ ಸರಿ ಸರಿ ಅಪ್ಸರೆ ಥರ ನಗು ಅಂತಂದು ಹೇಳಿಬಿಟ್ಟು ಆ ಕಡೆ ಹೋಗ್ತಾರೆ. ಈ ಕಡೆ ಅಮ್ಮ ಅಜ್ಜಿ ಎಲ್ಲಿ ಅಂತಂದು ಬಂದು ಅಜಿತ್ನ ಅಜಿತ್ತು ಕೇಳ್ತಾನೆ ಸಂಗೀತನ. ಅಜ್ಜಿನ ಯಾಕೋ ಬೇಜಾರಾಗ್ಬಿಟ್ಟಿದ್ದಾರೆ ಕಣೋ, ಅಜ್ಜಿ ಏನೋ ಕೇಳೋದಕ್ಕೆ ಅಂತ ಬಂದರೆ ನೀನೇನು ಸರಿಯಾಗಿ ಏನೂ ಕೇಳಲೇ ಇಲ್ವಂತಲ್ಲ ಅಂತಂದು ಹೇಳ್ತಾ ಇರ್ತಾಳೆ. ಇಲ್ಲ ನಾನು ಕೇಳಿದೆ, ಆದರೆ ಅಜ್ಜಿ ಏನು ಹೇಳಲೇ ಇಲ್ಲ, ಏನೂ ಇಲ್ಲ ಬಿಡು ಅಂತಂದು ಹಾಗೆ ಹೋದರು ಅಂತಂದು ಹೇಳಿದ್ರೆ, ಮತ್ತು ನೀವು ಏನೋ ಹಾಗೆ ಏನೋ ಮಾಡಿರ್ತೀರ ಅದಕ್ಕೆ ಹಂಗೆ ಹೋಗಿರ್ತಾರೆ ಅಂತಂದು ಇಲ್ಲಿ ಸಂಗೀತ ಹೇಳ್ತಾ ಇದ್ದರೆ, ಅಯ್ಯೋ ಏನೂ ಇಲ್ಲ, ಅವ್ರಿಗೆ ನೀನು ಅವ್ರನ್ನ ಕೇರ್ ಮಾಡ್ತಾ ಇಲ್ಲ ಅನ್ನೋದೊಂದು ಚಿಂತೆ ಇದೆ, ಅದಕ್ಕೋಸ್ಕರ ಅವರು ಹಂಗೆ ಮಾಡ್ತಾಯಿದ್ದಾರೆ, ಅವ್ರಿಗೆ ಸ್ವೀಟ್ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ ಅಂತೆ ಅಂತಂದು ಹೇಳಿದ್ರೆ, ಹೌದಾ ಸರಿ ತಗೋ ನಾನು ಸಂಜೆ ಬಂದು ಮಾತಾಡ್ತೀನಿ, ಇವಾಗ ಮಾತಾಡೋದಕ್ಕಾಗಲ್ಲ ಅಂತಂದು ಅಜಿತ್ ಕೂಡ ಹೊರಟೋಗ್ತಾನೆ. ಕಡೆ ಹೋಗುವಾಗ ಶ್ರವಣು ಎದುರಿಗೆ ಬರ್ತಾನೆ. ಆಗ ದೊಡ್ಡ ದೊಡ್ಡ ಸಾಹೇಬ್ರೆ ಅಂತಂದು ಅಷ್ಟೇ ಹೇಳ್ತಾಳೆ ಭೂಮಿ, ಮತ್ತೇನು ಕೂಡ ಹೇಳೋದಿಲ್ಲ, ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಈ ಕಡೆ ಅಪೇಕ್ಷಾ ಮತ್ತು ಅಜ್ಜಿ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಅಜ್ಜಿಗೆ ತುಂಬಾ ಕೋಪ ಬಂದಿರುತ್ತೆ, ಹೇಗಾದರೂ ಮಾಡಿ ಈ ಭೂಮಿನ ಅಜಿತ್ನಿಂದ ದೂರ ಮಾಡಬೇಕು, ಅಜಿತು ನಮ್ಮನ್ನೆಲ್ಲ ಮರ್ತು ಬಿಡ್ತಾ ಇದ್ದಾನೆ ಅಂತಂದು ಅಜ್ಜಿಗೆ ತುಂಬಾ ಕೋಪ ಬಂದಿರುತ್ತೆ. ಹಾಗೆ ಅಪೇಕ್ಷಾ, ಹೌದು ನೋಡಿ ಅಪ್ಪುನ ಅಂಜನನ ಕೂಡ ಇಲ್ಲಿ ಮನೆಯಿಂದ ದೂರ ಮಾಡಿದ್ಲು, ಅವಳು ಬಂದಾಗಿಂದ ನಾವು ಯಾರಾದರೂ ಒಬ್ಬರು ಈ ಮನೆಯಿಂದ ದೂರ ಆಗ್ತಾನೇ ಇದ್ದೀವಿ, ಅದರಲ್ಲೂ ಅಜಿತಿನ ಅಜಿತ್ತಿಂದನೂ ಕೂಡ ನಾನು ದೂರ ಆಗ್ತಾನೇ ಇದ್ದೀನಿ. ಅಜಿತು ಒನ್ ಅವರ್ ಎರಡು ಅವರ್ ನನ್ನ ಜೊತೆ ಕುತ್ಕೊಂಡು ಮಾತಾಡ್ತಾ ಇದ್ದ, ಆದರೆ ಇವತ್ತು ನನ್ನ ಜೊತೆ ಮಾತಾಡೋದಕ್ಕೂ ಕೂಡ ಅವನಿಗೆ ಟೈಮ್ ಇಲ್ಲ. ಏನಾದರೂ ಮಾಡಿ ಅಜಿತ್ನ ಭೂಮಿನ ದೂರ ಮಾಡಲೇಬೇಕು ಅಜ್ಜಿ ಅಂತಂದು ಹೇಳ್ತಾ ಇದ್ದರೆ, ನೀನೇ ಒಂದು ಐಡಿಯಾ ಹೇಳು ಅಂತ ಹೇಳಿದ್ರೆ, ಹೌದೌದು ಏನಾದರೂ ಮಾಡಿ ಅವ್ರನ್ನ ದೂರ ಮಾಡಲೇಬೇಕು, ಅಜಿತು ಭೂಮಿ ಒಟ್ಟಿಗೆ ಇರಬೇಕು, ಒಟ್ಟಿಗೆ ಇದ್ದರೂ ಕೂಡ ಅವರಿಬ್ಬರು ಒಂದಾಗಬಾರ್ದು, ಆ ಥರ ಏನಾದರೂ ಒಂದು ಪ್ಲ್ಯಾನ್ನ ನಾನು ಮಾಡಲೇಬೇಕು ಅಂತಂದು ಪ್ಲ್ಯಾನ್ನ ಹೇಳ್ತಾಳೆ.
ಅವ್ರ ಪ್ಲ್ಯಾನ್ನ ತುಂಬಾ ಇಷ್ಟಪಡ್ತಾಳೆ ಅಪೇಕ್ಷಾ. ಅಜ್ಜಿ, ಈ ಪ್ಲ್ಯಾನ್ ಎಲ್ಲ ನಿನಗೆ ಹೊಳೆಯೋದು ನೋಡು, ಅದಕ್ಕೆ ಹಳೆ ತಲೆ ಅಂತಂದು ಹೇಳೋದು ಅಂತಂದು ಹೇಳಿದ್ರೆ ಈ ಕಡೆ ಆ ಮಾತನ್ನು ಅಶ್ವಿನಿ ಕೇಳಿಸ್ಕೊಂಡು ನಿಂತಿರ್ತಾಳೆ. ಅಜಿತು ಗಾಡಿನ ನಿಲ್ಲಿಸ್ಬಿಟ್ಟು ಇಲ್ಲಿ ಭೂಮಿ ಸೆರಗನ್ನು ಹಿಡಿದು ಎಳೆಯೋದಕ್ಕೆ ಅಂತ ಹೋಗ್ತಾನೆ. ಅಯ್ಯೋ ಯಜಮಾನ್ರೆ, ಏನಿದು ರೋಡಲ್ಲಿ ನೀವು ಪೊಲೀಸಲ್ಲ ಪೋಲಿ ಅಂತ ತಿಳ್ಕೊಂಡ್ಬಿಡ್ತಾರೆ ನೋಡಿದವರು ಅಂತಂದು ಹೇಳಿದ್ರೆ, ಅಯ್ಯೋ ನಿನ್ನ ಸೀರೆ ಸೆರಗು ಸೈಕಲ್ಗೆ ಸಿಗಾಕೊಳ್ತಾ ಇತ್ತು, ಅದನ್ನು ಹೇಳೋಣ ಅಂತ ಆಗ್ಲಿಂದ ಹೇಳ್ತಾ ಇದ್ರೆ ಓಡ್ತಾನೆ ಇದೆಯಾ, ನಿನ್ನ ಯಾರು ಎಳೆಯೋದಕ್ಕೆ ಹೋಗ್ತಾರೆ ಹೋಗು ಅಂತಂದು ಹೇಳ್ತಾರೆ. ಅಯ್ಯೋ ನಾನು ಎಂಥವಳನ್ನ ಮದುವೆ ಆಗ್ಬಿಟ್ಟಿದ್ದೀನಪ್ಪ, ಡಿಚ್ಚಿ ಹೊಡೆದ್ರೆ ಕೋಡ್ ಬರುತ್ತೆ ಅಂತಾಳೆ, ಏನೇನೋ ಐಸು ಪೈಸು ಅಂತಾಳೆ, ಅದು ಕಬಡ್ಡಿ ಕುಂಟೆಬಿಲ್ಲೆ ಆಟಾಡೋ ಹುಡುಗಿನ ಜೊತೆಗಿದ್ದೀನಲ್ಲಪ್ಪ ದೇವರೇ, ನನಗೆ ಹುಚ್ಚಿಡಿತಾ ಇದೆಯಪ್ಪ ಅಂತಂದು ಹೇಳಿದ್ರೆ, ಅಯ್ಯೋ ಯಜಮಾನ್ರೆ ನಾನು ಬರೀ ಕೋಡು ಅಂತಂದು ಹೇಳಿದ್ದಷ್ಟೇ, ನೀವೇನೇನೋ ಹೇಳ್ ಹೇಳ್ತಾ ಇದ್ದೀರಾ, ಅದೆಲ್ಲ ನಿಮ್ಮದಾ ಅಂತಂದು ಹೇಳ್ತಾ ಇದ್ದರೆ ಅಲ್ಲಿ ಅಜಿತ್ತು ಹಾಗೆ ನಿಂತ್ಬಿಟ್ಟಿರ್ತಾನೆ.